ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಯಾರ್ಯಾರು ನನ್ನ ವಿಡಿಯೋ ನೋಡ್ತೀರಿ ಎಲ್ರಿಗೂ ಸ್ವಾಗತ. ಕರ್ನಾಟಕ ಗೌರ್ಮೆಂಟ್ ಏನು ತಂದಿದೆ GPS panic button rules, 15,000 ಕೊಟ್ಟು ನಾವು ಹಾಕ್ಸಿದ್ದೀವಿ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಿ, GPS panic button press ಮಾಡಿದ್ರೆ ಪೊಲೀಸರು ಕಾಲ್ ಮಾಡ್ತಿಲ್ಲ ಅಂತ. ಇದನ್ನು ನಾವು ನನ್ನ ಗಾಡಿಲೂ ಇವತ್ತು ಚೆಕ್ ಮಾಡೋಣ, ಪೊಲೀಸರು ಕಾಲ್ ಮಾಡ್ತಾರೆ ಕಾಲ್ ಮಾಡಲ್ವ ಅಂತ. ಎಷ್ಟೋ ಜನ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ. ನಾನು ಚಾಲಕನಾಗಿ ಕೇಳ್ಕೊಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನೂ ಸಪೋರ್ಟ್ ಮಾಡಿ. ಎಲ್ಲರೂ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಪ್ಯಾನಿಕ್ ಬಟನ್ ಪ್ರೆಸ್ ಮಾಡೋಣ, ಪೊಲೀಸರು ಫೋನ್ ಮಾಡ್ತಾರಾ ಇಲ್ಲ ಮಾಡಲ್ವಾ ಗೊತ್ತಾಗುತ್ತೆ. ಇದೇ ಪ್ಯಾನಿಕ್ ಬಟನ್ನು ಇವಾಗ ಪ್ರೆಸ್ ಮಾಡೋದ, ಫೋನ್ ಬರುತ್ತಾ ಪೊಲೀಸ್ನವ್ರದ್ದು ಬರಲ್ವಾ, ಇಲ್ಲ ನಾವು ಕೊಟ್ಟು 15,000 ಕೊಟ್ಟು ಹಾಕ್ಸಿರೋದು ವರ್ತಿರೋದ ವರ್ತಿಲ್ವಾ ಅಂತ ಇವತ್ತೇ ಗೊತ್ತಾಗುತ್ತೆ. ನೋಡೋಣ, ಪ್ರೆಸ್ ಮಾಡೋಣ. ಇವಾಗ ಒಂದ್ಸಲಿ ಪ್ರೆಸ್ ಮಾಡಿದ್ದೀನಿ, ಯಾವುದೇ ಇನ್ನೂ ಫೋನು ಬಂದಿಲ್ಲ, ಏನೂ ಇಲ್ಲ. ಈ ನಂದು ಡ್ಯೂಟಿ ಮೊಬೈಲಲ್ಲಿ ಈ ಮೊಬೈಲ್ ನನ್ನ ಪರ್ಸನಲ್ ನಂಬರ್ ಕೊಟ್ಟಿರೋದು ಅಲ್ಲಿಗೆ. ನೋಡೋದ ಫೋನ್ ಬರುತ್ತಾ, ಇನ್ನೂ ಬಂದಿಲ್ಲ. ಒಂದ್ಸಲಿ ಪ್ರೆಸ್ ಮಾಡಿದ್ದೀನಿ, ಆದರೂ ಇನ್ನೂ ಯಾವುದೇ ಫೋನ್ ಅಂತೂ ಬಂದಿಲ್ಲ. ಇನ್ನೂ ಒಂದೆರಡು ಸಲ ಪ್ಯಾನಿಕ್ ಬಟನ್ ಪ್ರೆಸ್ ಮಾಡೋಣ. 2-3 ಸೆಕೆಂಡು ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನೂ ಯಾವುದೇ ಫೋನು ಬಂದಿಲ್ಲ, ಏನೂ ಬಂದಿಲ್ಲ. ರೀ ಸಾರಿಗೆ ಸಚಿವ ರಾಮಲಿಂಗ ರೆಡ್ಡಿ ಅವರೇ, ಏನು ರೀ ಡ್ರೈವರ್ಗಳು ಸಾಲ ಸೂಲ ಮಾಡಿ GPS panic ಬಟನಿಂದ ಮತ್ತು FCಯಿಂದ 15,000 ಖರ್ಚು ಮಾಡಿದ್ರೆ ಒಂದು ಪೊಲೀಸ್ ಫೋನೇ ಬಂದಿಲ್ವಲ್ರಿ? ಡ್ರೈವರ್ಗಳ ಹತ್ರನೂ ಫೋನ್ ಇರುತ್ತೆ, ಪ್ಯಾಸೆಂಜರ್ ಹತ್ರನೂ ಫೋನ್ ಇರುತ್ತೆ. 100ಗೆ ಜಸ್ಟ್ ಡಯಲ್ ಮಾಡಿದ್ರೆ ಸಾಕು, ಕನೆಕ್ಟ್ ಆಗುತ್ತೆ. ಈ GPS panic button ಅಂತ ಅಂದ್ಬಿಟ್ಟು ಏನಪ್ಪ ಉಪಯೋಗ? ನೀರಲ್ಲಿ ಹೋಮ ಮಾಡ್ದಂಗೆ ಆಯ್ತಲ್ಲಪ್ಪ. ಚಾಲಕರಿಗೆ ನೀವು ಬರ್ಡನ್ ಮಾಡ್ತಾಯಿದ್ದೀರ ಅಷ್ಟೇ. ಇದು ಉಪಯೋಗ ಅಂತೂ ಇಲ್ಲಕ್ಕೆ ಇಲ್ಲ. ಇದು ಸುಮ್ಮನೆ ಡೆಡ್ ಅಮೌಂಟ್ ಆಗ್ತಂಗೆ ಇದು GPS panic button. ನೋಡಿ ಎಷ್ಟೊತ್ತಾಯ್ತು ನಾನು panic button GPS press ಮಾಡಿ, ಎಲ್ಲಿ ಕಾಲ್ ಬಂತು ಪೊಲೀಸ್ದು? ಶಾಂತಿನಗರದಲ್ಲಿ ನಾವು ಸರ್ವರ್ ಇಟ್ಟಿದ್ದೀವಿ, ನಿಮಗೆ ಪೊಲೀಸ್ನವ್ರು ಫೋನ್ ಮಾಡ್ತಾರೆ ಅಂತ ಎಲ್ಲ ಪುಂಗ್ತಿದ್ರಲ್ಲಪ್ಪ, ಯಾರಪ್ಪ ಫೋನ್ ಮಾಡಿದ್ರು? ಸುಮ್ಮನೆ 15,000 ಡ್ರೈವರ್ಗಳು ಸಾಲ ಸೂಲ ಮಾಡಿ EMI ಕಟ್ತಂತಾನೆ ಒಂದು ತಿಂಗಳು ಪೆಂಡಿಂಗ್ ಉಳಿಸ್ಕೊಂಡು ಈ ಥರ ಪ್ಯಾನಿಕ್ ಬಟನ್ GPSಗೆ ಒಂದು ದಿವಸ ಎಲ್ಲ ಹೋಗಿ GPS panic button ಹಾಕ್ಸಿ FCಗೆಲ್ಲ ಹೋಗಿ ಅವ್ರು ಕರೆದಾಗೆಲ್ಲ ಟ್ರ್ಯಾಕಿಂಗ್ ಮಾಡ್ಸಾಗೆಲ್ಲ ಹೋಗಿ ಪಾಪ 2-3 ದಿನ ಡ್ರೈವರ್ಗಳು ಬಾಳ್ಗಡಬೇಕು. ಅದು ಟ್ರ್ಯಾಕಿಂಗ್ ಆಗಿಲ್ಲ ಅಂದ್ಬಿಟ್ಟು 2-3 ಸಲ ಮತ್ತೆ ಮತ್ತೆ ಹೋಗಬೇಕು. ಈ ಥರ ಮಾಡಿದ್ರೆ ಹೇಗೆ? ಸರ್ವರ್ ಇಟ್ಟಿದ್ದೀರ ಶಾಂತಿನಗರದಲ್ಲಿ ತಾನೆ. ಈಗ GPS ನೋಡಿ, ಪ್ಯಾನಿಕ್ ಬಟನ್ ಆಕ್ಟಿವ್ ಎಲ್ಲ ಇದೆ, ರೆಡ್ ಲೈಟ್ ಹತ್ತಿದೆ. ನಾನು ನೋಡಿ ಈಗಲೂ ಪ್ರೆಸ್ ಮಾಡ್ತಿದ್ದೀನಿ, ಒಂದು ಫೋನು ಬಂದಿಲ್ಲ ಅಪ್ಪ. ಈ ಥರ ಇದ್ಮೇಲೆ ಏನಕ್ಕೆ ರೀ ಆಗ್ತೀರಾ? ಇಷ್ಟೊತ್ತು ಕಾಲೇ 100 ಡೈಲ್ ಮಾಡಿದರೆ ಡೈರೆಕ್ಟ್ ಪೊಲೀಸ್ಗೆ ಫೋನ್ ಹೋಗೋದಲ್ರಿ. ಇಷ್ಟೊತ್ತು ಕಾಲೇ ಅವ್ರು ಲೊಕೇಶನ್ ಕೇಳಿರೋದು, ಅವರು ಬರೋರು, ಏನಾದ್ರು ಪ್ರಾಬ್ಲಮ್ ಆಗಿದ್ರೆ. ನಾವು ಈಗ GPS panic button press ಮಾಡಿ 10 ನಿಮಿಷ ಆದರೂ ಒಬ್ಬರು ಫೋನ್ ಮಾಡಿಲ್ಲ ಅಂತಂದರೆ ಡ್ರೈವರ್ಗಳಿಗೆ ಏನು ಸೇಫ್ಟಿ ಇದೆ ಇಲ್ಲಿ? ಹೋಗ್ಲಿ, ಕಸ್ಟಮರ್ಗೆ ಏನು ಸೇಫ್ಟಿ ಇದೆ ಇದರಿಂದ ಹೇಳ್ರಿ ನೀವೇನೆ.
ಸುಮ್ಮನೆ 15,000 ಎಲ್ಲ ಕೊಟ್ಟು ನಾವು ಸಾಲ ಸೂಲ ಮಾಡಿ ಒಂದು ತಿಂಗಳು EMI ಎಲ್ಲ ಉಳಿಸಿ ನಾವು GPS panic FC ಆಗಲ್ಲ ಅಂದ್ಬಿಟ್ಟು GPS panic button ಹಾಕ್ಸಿದ್ರೆ, panic button press ಮಾಡಿದ್ರೆ ಯಾರು ಪೊಲೀಸ್ನವ್ರು ಫೋನ್ ಮಾಡ್ತಿಲ್ಲ ಅಂತಂದರೆ ಇದರಿಂದ ಏನು ಉಪಯೋಗ ಹೇಳಿ ರಾಮಲಿಂಗಾರೆಡ್ಡಿ ಅವರೇ? ನೀವು ಸಾರಿಗೆ ಸಚಿವರಾಗಿ ಡ್ರೈವರ್ಗಳಿಗೆ ಫುಲ್ಲು ಬರ್ಡನ್ ಮಾಡ್ತಾಯಿದ್ದೀರಿ ಅಷ್ಟೇ. HSRP number ಬಂತು, ಪ್ಲೇಟು ಹಾಕಿಸು ಅಂತಂದರೆ ಹಾಕಿಸ್ತು. ಈಗ GPS panic button ಅಂದರೆ FC ಆಗೋದೇ ಇಲ್ಲ ಅಂತ ಎಲ್ಲ RTOದಲ್ಲೂ ವರ್ಡಿಕ್ಟ್ ಹೊಡ್ಸಿದ್ರಿ. ಅದನ್ನು ಡ್ರೈವರ್ಗಳೆಲ್ಲ ಹಾಕಿಸ್ತಾರೋ ಸಾಲ ಸೂಲ ಮಾಡಿ, ಏನು ಉಪಯೋಗನೇ ಇಲ್ಲ. ಇದು ಎಲ್ಲರ ಹತ್ರ ಮೊಬೈಲ್ ಇರುತ್ತೆ ಸರ್, ಡ್ರೈವರ್ಗಳನ್ನು ಮೊಬೈಲ್ ಇರುತ್ತೆ, ಪ್ಯಾಸೆಂಜರ್ಗಳ ಹತ್ರ ಮೊಬೈಲ್ ಇರುತ್ತೆ. ಈಗ ಡ್ರೈವರ್ಗೆ ಪ್ರಾಬ್ಲಮ್ ಆದರೂ ಪ್ಯಾಸೆಂಜರ್ಗಳಿಗೆ ಪ್ರಾಬ್ಲಮ್ ಆದ್ರೂ ಜಸ್ಟ್ 100 ಡಯಲ್ ಮಾಡಿದ್ರೆ ಇಮಿಡಿಯೇಟ್ ಕನೆಕ್ಟ್ ಆಗುತ್ತೆ, ಜಸ್ಟ್ ಸೆಕೆಂಡಲ್ಲಿ ಕನೆಕ್ಟ್ ಆಗುತ್ತೆ. ನೋಡಿ, 10ರಿಂದ 15 ನಿಮಿಷ ಆಯಿತು ನಾನು GPS panic button press ಮಾಡಿ, ಇದುವರೆಗೂ ಯಾವುದೇ ಕಾಲ್ ಬಂದಿಲ್ಲ. ಹಾಂ, ಏನೋ ಒಂದು 5,000 6,000ದಲ್ಲಿ GPS panic ಬಟನ್ದು ರೈಟ್ ಇದ್ದಿರಬೇಕಾದ್ರೆ ಯಾರು ತಲೆ ಕೆಡಿಸ್ಕೊಡ್ತಿರ್ಲಿಲ್ಲ. FC panic ಬಟನಿಂದ ಟೋಟಲ್ ಡ್ರೈವರ್ಗಳಿಗೆ 15,000 ಆಗ್ತಿದೆ. ಹೈಕೋರ್ಟ್ ಆದೇಶ ಮಾಡಿದೆ 8,200 ರೂಪಾಯಿ GPS panic button ಅಂತ, ಅದಕ್ಕೆ ಪ್ಲಸ್ GST ಬೇರೆ. ನೋಡಿ ಸ್ನೇಹಿತರೆ, ನಾನು ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿ 10ರಿಂದ 15 ನಿಮಿಷ ಆಗಿದೆ, ಯಾವುದೇ ಕಾಲು ಇನ್ನೂ ಬಂದಿಲ್ಲ. ನೋಡಿ, ಇದೇ ಮೊಬೈಲ್ ನಂಬರು ನಾನು ಕೊಟ್ಟಿರೋದು. ನಾನು ಬೇರೆ ಮೊಬೈಲಿಂದ ನಾನು ವೀಡಿಯೋ ಮಾಡ್ತೀನಿ, ಯಾಕೆಂತಂದರೆ ಆ ಮೊಬೈಲ್ಗೆ ಪೊಲೀಸ್ನವ್ರು ಫೋನ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಲಿ, ಅವ್ರು ಏನು ಹೇಳ್ತಾರೆ ಕೇಳೋದು ಅಂದ್ಬಿಟ್ಟು ನಾನು ಬೇರೆ ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದುವರೆಗೂ 15 ನಿಮಿಷ ಆಗಿದೆ, ಇದುವರೆಗೂ ಯಾವುದೇ ಕಾಲು ಬಂದಿಲ್ಲ. ಇದು ಬರೀ ಪುಂಗಿದಾರೆ ಅಷ್ಟೇ ಇದ್ದಾರೆ, ಸರ್ವರ್ ಇದ್ರೆ ಬರ್ಬೇಕು ತಾನೆ. ಈಗ ನಮ್ಮ GPS work ಆಗ್ತಿದೆ ತಾನೆ, ನಮ್ದೇನಾದ್ರು GPS panic button running ಇಲ್ಲ, ಪ್ರೆಸ್ ಮಾಡಿದ್ರೆ ಹೋಗ್ತಿಲ್ಲ ಅಂದರೆ ಇದು ಮಾಡ್ಬೋದು. ಏನು ಪ್ರಾಬ್ಲಮ್ ಇದು? ಓಲಿ ಯಾರಿಗಾರ GPS panic button press ಮಾಡಿ ಯಾರಿಗಾರ ಪೊಲೀಸ್ ಫೋನ್ ಮಾಡಿದಾರಾ? ಅದಂತೂ ಇದುವರೆಗೂ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಎಲ್ಲೂ ನೋಡೇ ಇಲ್ಲಪ್ಪ. ಎಲ್ಲರೂ ಕ್ಯಾಬ್ ಡ್ರೈವರ್ಗಳು ವೀಡಿಯೋ ಮಾಡ್ತಿದ್ದಾರೆ, ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿದ್ರು ಯಾವುದೇ ಉಪಯೋಗ ಇಲ್ಲ, ಪೊಲೀಸ್ನವರು ಫೋನ್ ಮಾಡ್ತಾ ಇಲ್ಲ. ಇದು ಸುಮ್ಮನೆ ಉಪಯೋಗ ಇಲ್ದಿರೋದಂಥದ್ದು ತಂದು ಡ್ರೈವರ್ಗಳಿಗೆ ಬರ್ಡನ್ ಮಾಡ್ತಿದ್ದಾರೆ ಅಂತ ಎಲ್ಲ ಡ್ರೈವರ್ಗಳಿಗೂ ಇದು ಗೊತ್ತಾಗಿರೋ ವಿಷಯನೇ ಆಗಿದೆ. ಈಗ ಸರ್ಕಾರಗಳು ಎಚ್ಚೆತ್ಕೋಬೇಕು. ನಿಮ್ಮ ಸರ್ವರ್ ಮಡಗಿದ್ರೆ ಮಾಡ್ರಿ ಫೋನ, ಏನು ಎತ್ತಂತ ತಿಳ್ಕೊಳ್ಳಿ ಡ್ರೈವರ್ಗಳು. ಈ ಥರ ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿದಾಗ ಅಕಸ್ಮಾತ್ ಡ್ರೈವರ್ಗೆ ಏನೋ ಒಂದು ರಾಬ್ರಿ ಆಯಿತು, ಏನು ಡ್ರೈವರ್ಗಳಿಗೆ ಯಾರೋ ಗೂಂಡಾಗಳು ಅಟ್ಯಾಕ್ ಮಾಡಿದ್ರು, ಪ್ರೆಸ್ ಮಾಡಿದ್ರು ಗೊತ್ತಿಲ್ಲ ಅಂತಂದರೆ ಡ್ರೈವರ್ಗೆ ಬೆಂಗಳೂರಲ್ಲಿ ಏನು ಸೇಫ್ಟಿ ಇದೆ ಹೇಳಿ ನೀವೇನೆ? ಓಲಿ ಕಸ್ಟಮರ್ಗೆ ಏನೋ ಪ್ರಾಬ್ಲಮ್ ಆಯಿತು, ಡ್ರೈವರ್ ಏನೋ ಮಾಡಿದ್ರು, ಕಸ್ಟಮರ್ ಹತ್ರನೇ ಪ್ಯಾನಿಕ್ ಬಟನ್ ಇದೆ ಹಿಂದೆಗಡೆ, ಅವರೇ ಪ್ರೆಸ್ ಮಾಡಿದ್ರು ಅಪ್ಪ, ಅವ್ರಿಗೇನು ಅನ್ಕೋದಿಲ್ಲ. ನಿರ್ಭಯ ಪ್ರಕರಣದಲ್ಲಿ ಈ ಥರ ಎಲ್ಲ ಆದ್ರಿಂದ ವಿಡಿಯೋ ಇದು ಪ್ಯಾನಿಕ್ ಬಟನ್ ಹಾಕಬೇಕು ಅಂದ್ಬಿಟ್ಟು ಕೇಂದ್ರ ಸರ್ಕಾರ ಹೊರಡಿಸಿದೆ, ಇದೇ ಜಾರಿಗೆ ತಂದಿದ್ದೀರ ನೀವು. ಆದ್ರೂ ಏನು ಪ್ರಯೋಜನ ಆಗ್ತಿದೆ? ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿದ್ರು ನೀವು ಪೊಲೀಸ್ನಿಂದ ಫೋನ್ ಬರ್ತಿಲ್ಲ ಅಂತಂದರೆ ಏನಕ್ಕೆ ಇದು? ಇದರಿಂದ ಏನು ನಿಮ್ಗೆ ಆದಾಯ ಇದೆ ಅಂತ ಗೊತ್ತಿಲ್ಲ ನಮಗಂತೂ. ಇದನ್ನು ಕೆಲವು ರಾಜ್ಯಗಳು ಇನ್ನೂ ಇದು ಅಡಿಟ್ ಮಾಡ್ಕೊಂಡಿಲ್ಲ.
ಆಲ್ರೆಡಿ ನಮ್ಮ ಕರ್ನಾಟಕದಲ್ಲಂತೂ ಚಾಲೂ ಆಗಿದೆ ಇದು. ಇದರಿಂದ ಏನು ಉಪಯೋಗ ಇಲ್ಲ ಸ್ನೇಹಿತರೆ. ನೋಡಿ, ನೀವೇ ನೋಡಿದರೆ ಅಷ್ಟೊತ್ತಿಂದ ಯಾವುದೇ ನಮಗೆ ಕಾಲ್ ಬಂದಿಲ್ಲ. ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ, ನಮ್ಮ ಡ್ರೈವರ್ಗಳಿಗೆ ಗೊತ್ತಾಗಲಿ. ಎಲ್ಲ ಸುಮ್ಮನೆ ಡ್ರೈವರ್ಗಳಿಗೆ ಅದು ಇದು ಅಂದ್ಬಿಟ್ಟು ತಂದು ತುಂಬಿ ಎಲ್ಲ ದುಡ್ಡು ಮಾಡೋ ಇದು ಅವ್ಯವಹಾರನಂತೆ ಹೇಳ್ಬೋದು ಇದು. ಪೊಲೀಸವರೇ ಫೋನ್ ಮಾಡಿದ್ರೆ ಇದು ಏನಕ್ಕೆ ನಮಗೆ ಉಪಯೋಗ ಇದು? ಹೋಗ್ಲಿ ಹೇಳಿ, ನಮಗಂತೂ ತಲೆ ಕೆಟ್ಟೋಗಿದೆ ಇದು. ಸ್ನೇಹಿತರೆ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ, ಮತ್ತು ಮರೀದೆ ಈ ವಿಡಿಯೋಗಳ ಶೇರ್ ಮಾಡಿ. ಧನ್ಯವಾದ.